ನಾಡ ಹಬ್ಬ Dasara ಬಂತು ಅಂದ ಕೂಡಲೇ ನಮಗೆ ನೆನಪಾಗುವಂಥದ್ದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಮೈಸೂರಿನಲ್ಲಿ ನಡೆಯುವಂಥ Dasara ನವರಾತ್ರಿಯಂದು ಪ್ರತಿನಿತ್ಯ ಕೂಡ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತೆ. ಇವತ್ತು ಮೈಸೂರಿನ ಅಂಬಾವಿಲಾಸ ಅರಮನೆಯ ಮುಂಭಾಗದಲ್ಲಿ ರಂಗೋಲಿ ಕಾಂಪಿಟೇಷನ್ ನಡೀತಾ ಇದೆ. ಸದ್ಯ ನಾವು ಅಂಬಾವಿಲಾಸ ಅರಮನೆಯ ಆವರಣದಲ್ಲಿದ್ದೇವೆ. ಮಹಿಳಾ Dasara ಉಪಸಮಿತಿಯ ವತಿಯಿಂದ ಇವತ್ತು ಈ ರಂಗೋಲಿ ಕಾಂಪಿಟೇಷನ್ ನಡೀತಾ ಇರ್ತಕ್ಕಂಥದ್ದು. ಒಟ್ಟು ನೂರ ಎಂಬತ್ತಕ್ಕೂ ಹೆಚ್ಚು ಕಾಂಪಿಟೇಷನ್ಗಾಗಿ ಅಂದರೆ ಈ ಮಹಿಳೆಯರು ಬಂದಿರತಕ್ಕಂಥದ್ದು, ಹೆಚ್ಚು ಮಹಿಳೆಯರು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರು ಕೂಡ ರಂಗೋಲಿಯನ್ನು ಬೇರೆ ಬೇರೆ ನಿಟ್ಟಿನಲ್ಲಿ, ವಿಶೇಷ ನಿಟ್ಟಿನಲ್ಲಿ ಮಾಡ್ತಾ ಇರ್ತಕ್ಕಂಥ ದೃಶ್ಯಗಳನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಂದು ಕಡೆ ಚಾಮುಂಡೇಶ್ವರಿಯನ್ನು ನೆನೆಯೋ ನಿಟ್ಟಿನಲ್ಲಿ, ಇನ್ನೊಂದು ಕಡೆ ಅರ್ಜುನನನ್ನು ನೆನೆಯೋ ನಿಟ್ಟಿನಲ್ಲಿ, ಹೀಗೆ ಬೇರೆ ಬೇರೆ ವಿಶೇಷವಾದ ರೀತಿಯಲ್ಲಿ ರಂಗೋಲಿ ಬಿಡ್ತಾ ಇರತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಹಲವಾರು ಮಹಿಳಾ ಮಣಿಗಳು ಇವತ್ತು ಈ ರಂಗೋಲಿ ಕಾಂಪಿಟೇಷನ್ನಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಜೊತೆಗೆ ಬೇರೆ ಬೇರೆ ನಮ್ಮ ಸಂಸ್ಕೃತಿಯನ್ನು ಸಾರುವಂಥ, ಅನೇಕ ಧಾರ್ಮಿಕ ನಂಬಿಕೆಯನ್ನು ಸಾರುವಂಥ ನಿಟ್ಟಿನಲ್ಲಿ ರೂಪಿಸುವಂಥ ರಂಗೋಲಿಗಳನ್ನು ನಾವಿವತ್ತು ಕಾಣ್ತಾ ಇದ್ದೀವಿ. ಬೇರೆ ಬೇರೆ ನಿಟ್ಟಿನಲ್ಲಿ ರಂಗೋಲಿಗಳನ್ನು ಬಿಡಿಸ್ತಾ ಇರ್ತಕ್ಕಂಥದ್ದು. ಈಗ ತಾನೇ ಗಣೇಶನ ಹಬ್ಬ ಆಯಿತು, ಗಣೇಶನನ್ನು ನೆನೆಯುವ ನಿಟ್ಟಿನಲ್ಲೂ ಕೂಡ ಗಣಪತಿಯನ್ನು ಬಿಡ್ತಾ ಇರ್ತಕ್ಕಂಥದ್ದು. ಹಾಗೂ ಮೈಸೂರಿನ ಸಂಸ್ಕೃತಿಯನ್ನು ಹಾಗೂ ರಾಜ್ಯದ ಸಂಸ್ಕೃತಿಯನ್ನು ಸಾರೋದಕ್ಕೆ ಅನೇಕ ಕಾರಣಗಳಿವೆ. ಅಂಥದ್ರಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸೋದು ಅಂತ ಹೇಳಿದ್ರೆ ಅದು ನವಿಲುಗರಿ, ನವಿಲು ನವಿಲನ್ನು ಕೂಡ ಇಲ್ಲಿ ಬಿಡಿಸಿರ್ತಕ್ಕಂಥದ್ದು. ಮತ್ತು ನಮ್ಮ ಧಾರ್ಮಿಕ ನಂಬಿಕೆಗಳನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ಕೂಡ ಆ ರಂಗೋಲಿಗಳನ್ನು ಬಿಡಿಸ್ತಾ ಇರ್ತಕ್ಕಂಥದ್ದು. ಅಂದರೆ ಏನು ಚಾಮುಂಡೇಶ್ವರಿ ತಾಯಿಯ ಒಂದು ದೇವಸ್ಥಾನ ಏನಿದೆ ಮೈಸೂರಿನ ಚಾಮುಂಡಿ ಬೆಟ್ಟ, ಆ ಚಾಮುಂಡಿ ಬೆಟ್ಟವನ್ನು ನೆನಪು ಮಾಡುವಂಥ ನಿಟ್ಟಿನಲ್ಲಿ ಇಲ್ಲಿ ವಿಶೇಷವಾಗಿ ರಂಗೋಲಿಯನ್ನು ಬಿಡ್ತಾ ಇರ್ತಕ್ಕಂಥದ್ದು. ಮತ್ತು ಶಂಖ ಚಕ್ರವನ್ನು ಕೂಡ ನಾವು ಗಮನಿಸ್ತೀವಿ ವಿಷ್ಣುವಿನ ಕೈಯಲ್ಲಿ, ಆ ಒಂದು ಚಕ್ರದ ರೀತಿಯಲ್ಲಿ ರಂಗೋಲಿಯನ್ನು ಬಿಡಿಸ್ತಾ ಇರ್ತಕ್ಕಂಥದ್ದು. ಚಾಮುಂಡೇಶ್ವರಿ ತಾಯಿಯ ಮಹೋತ್ಸವ ನಡೀತಾ ಇರ್ತಕ್ಕಂಥದ್ದು. ಅಂದರೆ ಈ ಮೈಸೂರು Dasara ಅಂದ್ರೇ ಚಾಮುಂಡೇಶ್ವರಿಯನ್ನು ಹೊತ್ತು ಮೆರೆಸುವಂಥ ಮುಖ್ಯವಾದ ಹಬ್ಬ ಅಂತ ಕರೆಯಲಾಗುತ್ತೆ. ಆ ಹಬ್ಬದ ಸಂದರ್ಭದಲ್ಲಿ ವಿಶೇಷವಾಗಿ ಚಾಮುಂಡೇಶ್ವರಿ ತಾಯಿಯನ್ನು ಕೂಡ ಬಿಡಿಸ್ತಾ ಇರತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಅಂಥ ವಿಶೇಷವಾದ ಚಿತ್ರಣವನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಹೀಗೆ ವಿಭಿನ್ನವಾದ ಅನೇಕ ಚಿತ್ರಣಗಳನ್ನು ಇವತ್ತು ಮೈಸೂರಿನ ಈ ರಂಗೋಲಿ ಕಾಂಪಿಟೇಷನ್ನಲ್ಲಿ ಕಾಣ್ಬೋದಾಗಿದೆ. ಜೊತೆಗೆ ಮೈಸೂರಿನ ರಾಜಗಾಂಭೀರ್ಯತೆಗೆ ಮುಂದಾಗಿರ್ತಕ್ಕಂಥದ್ದು ರಾಜ ಲಾಂಛನ ಅಂತ ಕರೆಯಲಾಗುತ್ತೆ. ಮೈಸೂರು ರಾಜ್ಯದ ಲಾಂಛನ ಗಂಡು ಬೇರುಂಡ ಅಂತ ಕರೆಯಲಾಗುತ್ತೆ. ಆ ಗಂಡು ಬೇರುಂಡದ ಲಾಂಛನದ ಒಂದು ಸ ಚಿತ್ರಣವನ್ನು ಕೂಡ ನಾವಿಲ್ಲಿ ಕಾಣ್ತಾ ಇದ್ವಿ ರಂಗೋಲಿ ಸ್ಪರ್ಧೆಯಲ್ಲಿ. ವಿಶೇಷವಾಗಿ ಮೈಸೂರು ಅಂದ ಕೂಡಲೇ ನಮಗೆ ನೆನಪಾಗುವಂಥದ್ದೇ ಇಲ್ಲಿನ ಸಂಸ್ಕೃತಿ ಹಾಗೂ ಧಾರ್ಮಿಕ ಆಚರಣೆಗಳು ಹಾಗೂ ಅನೇಕ ಕಾರ್ಯಕ್ರಮಗಳು, ಇವೆಲ್ಲವೂ ಕೂಡ ನಮಗೆ ನೆನಪಾಗುತ್ತೆ. ಆ ಅಂತಹ ಪ್ರಮುಖ ಕಾರ್ಯಕ್ರಮಗಳಲ್ಲಿ ಮುಖ್ಯವಾದ ಪಾತ್ರ ವಹಿಸುವಂಥದ್ದೇ ಈ ಮಹಿಳಾ Dasara. ಈ ಮಹಿಳಾ ದಸರಾದಲ್ಲಿ ಮೊದಲನೇ ದಿನ ಪ್ರಾರಂಭವಾಗಿರುವಂತಹ ಈ ರಂಗೋಲಿ ಕಾಂಪಿಟೇಷನ್ನಲ್ಲಿ ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ಮಹಿಳೆಯರು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ವಿಶೇಷ. ಜೊತೆಗೆ ಮೈಸೂರನ್ನು ಹೊರತುಪಡಿಸಿ ಮಂಡ್ಯ, ಮದ್ದೂರು, ಹೀಗೆ ಉತ್ತರ ಕನ್ನಡ, ಜೊತೆಗೆ ರಾಣೆಬೆನ್ನೂರಿನಿಂದಲೂ ಕೂಡ ಮಹಿಳೆಯರು ಬಂದು ಸೇರಿರ್ತಕ್ಕಂಥದ್ದು ಈ ಕಾಂಪಿಟೇಷನ್ಗೆ ವಿಶೇಷ ಅಂತ ಹೇಳಲಾಗುತ್ತೆ. ಪ್ರತಿ ವರ್ಷವೂ ಕೂಡ ಕಾಂಪಿಟೇಷನ್ನಲ್ಲಿ ಅನೇಕ ಮಹಿಳೆಯರು ಭಾಗಿಯಾಗ್ತಾರೆ. ಆದರೆ ಈ ಬಾರಿ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಈ ಕಾಂಪಿಟೇಷನ್ನಲ್ಲಿ ಭಾಗಿಯಾಗ್ತಾ ಇರುವಂಥ ದೃಶ್ಯಾವಳಿಗಳನ್ನು ಕಾಣ್ತಾ ಇದ್ದೀವಿ. ಒಟ್ಟಾರೆ ಹೇಳೋದಾದರೆ ಈ ಒಂದು ಕಾಂಪಿಟೇಷನ್ನಲ್ಲಿ ಗೆದ್ದಂಥ ಮಹಿಳೆಯರಿಗೆ ಮೊದಲ, ದ್ವಿ ದ್ವಿತೀಯ, ದ್ವಿತೀಯ ಏನು ಮೊದಲ, ದ್ವಿತೀಯ, ತೃತೀಯ ಬಹುಮಾನಗಳಂತೆ ಮೂರು ಬಹುಮಾನಗಳಾಗಿ ವಿಂಗಡಿಸಿ ಉಳಿದವರಿಗೆಲ್ಲ ಚಿತ್ರಣ ಬಿಡಿಸೋದಕ್ಕೆ, ಅಂದರೆ ರಂಗೋಲಿ ಬಿಡಿಸೋದಕ್ಕೆ ಸರ್ಟಿಫಿಕೇಟನ್ನು ಕೊಡಲಾಗುತ್ತೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರತಕ್ಕಂಥದ್ದು. ಮುಂದೆ ಮೈಸೂರಿನ ಈ ಒಂಬತ್ತು ದಿನಗಳಲ್ಲಿ ಯಾವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳಿರುತ್ತೆ ಮತ್ತು ಯಾವ ಯಾವ ನಿಟ್ಟಿನಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತೆ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ.
ಎಲ್ಲ ಹೆಣ್ಣು ಮಕ್ಕಳಲ್ಲಿ ಐವತ್ತು ನಿಮಿಷಗಳ ಕಾಲಾವಕಾಶ ಮುಗಿದಿದೆ. ಇನ್ನು ಹತ್ತು ನಿಮಿಷಗಳು ಬಾಕಿ ಇದೆ. ಇನ್ನು ಹತ್ತು ನಿಮಿಷ.
ಶರನ್ನವರಾತ್ರಿಯು ಈಗಾಗಲೇ ಮೈಸೂರಿನಲ್ಲಿ ಪ್ರಾರಂಭವಾಗಿದ್ದು, ಮೈಸೂರಿನಲ್ಲಿ ಪ್ರತಿನಿತ್ಯವೂ ಕೂಡ ಹೊಸ ಹೊಸ ಕಾರ್ಯಕ್ರಮಗಳು ನಡೀತಾ ಇರ್ತಕ್ಕಂಥದ್ದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೈಸೂರಿನ ಅಂಬಾವಿಲಾಸ ಅರಮನೆಯಲ್ಲಿ ರಂಗೋಲಿ ಕಾಂಪಿಟೇಷನ್ ನಡೀತಾ ಇದ್ದು, ಸದ್ಯ ಮೈಸೂರಿನ ಅಂಬಾವಿಲಾಸ ಅರಮನೆಯ ಆವರಣದಲ್ಲಿದ್ದೇನೆ. ಇವತ್ತು ವಿಶೇಷವಾಗಿ ಮೈಸೂರಿನ ಅಂಬಾವಿಲಾಸ ಅರಮನೆಯ ಆವರಣದಲ್ಲಿ ಅರ್ಜುನನ ಸವಿನೆನಪಿನಲ್ಲಿ ಒಂದು ಚಿತ್ರಣವನ್ನು ಬಿಡಿಸಿರ್ತಕ್ಕಂಥದ್ದು. ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಈ ಚಿತ್ರಣವನ್ನು ಬಿಡಿಸಿರುವಂಥ ಆರ್ಟಿಸ್ಟ್ ನನ್ನೊಟ್ಟಿಗಿದ್ದಾರೆ, ಪುನೀತ್ ಅಂತ ಹೇಳಿ ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಪ್ರತಿ ವರ್ಷನೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನೀವು ಏನಾದರೂ ಒಂದು ಕಾರ್ಯಕ್ರಮಗಳು ಮಾಡ್ತಾನೆ ಇದ್ದೀರಾ. ಈ ವರ್ಷ ವಿಶೇಷವಾಗಿ ಅರ್ಜುನನ ನೆನಪು ಮಾಡುವಂಥ ಚಿತ್ರಣ ಬಿಟ್ಟಿದ್ದೀರಾ, ಹೇಗೆ ಅನಿಸ್ತಾ ಇದೆ? ಏನು ಹೇಗೆ ಹೇಗೆ ತಯಾರು ಮಾಡ್ಕೊಂಡ್ರಿ ಇದಕ್ಕೆ?
ಸರ್, ಇದೆಲ್ಲ ಸ್ಪಾಟಲ್ಲಿ ಆಗಿದ್ದು. ಸ್ಮಿತಾ ಮೇಡಮ್ ಅಂದ್ಬಿಟ್ಟು ಅವರು ರಂಗೋಲಿ ಕಾಂಪಿಟೇಷನ್ದು ಒಂದು ಆ್ಯಡ್ ಹಾಕಿದ್ರು. ನಾನಾಗ ನಾನು ಕಾಲ್ ಮಾಡಿದೆ, ಅವರು ಓಕೆ ಅಂತ ಅಂದರು. ಬನ್ನಿ ಅಂತ ಅಂದ್ಬಿಟ್ಟು ನೆನ್ನೆ ಎಲ್ಲ ಡಿಸ್ಕಷನ್ ಆಯಿತು. ನೆನ್ನೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ. ನಮ್ಮ ಹುಡುಗ ಮಾದಪ್ಪನ ಬೆಟ್ಟದ ಹತ್ರ ಇರೋದು ಆದಿ ಅಂದ್ಬಿಟ್ಟು ಅವನ್ನೆಲ್ಲ ಕರೆಸ್ಕೊಂಡೆ, ಸಂಜಯ್ ಸರ್ ಅಂದ್ಬಿಟ್ಟು ಎಲ್ಲ ಟೀಮ್ ಸೇರ್ಕೊಂಡ್ವಿ. ಟೀಮ್ ಸೇರಿಕೊಂಡು ಒಂದು ವಿಭಿನ್ನವಾಗಿ ಏನಾದರೂ ಮಾಡಬೇಕು, ರಂಗೋಲಿ ಕಾಂಪಿಟೇಷನ್ ಇದೆ, ರಂಗೋಲಿಯಲ್ಲಿ ರಂಗೋಲಿ ಕಲಾವಿದರು ಅಂತ ಗುರುತಿಸ್ಕೊಂಡಿದ್ದೀವಿ. ಸೊ ರಂಗೋಲಿ ಬಗ್ಗೆ ಏನಾದರೂ ಒಂದು ಮಾಡಬೇಕು ಅಂತ ಬಂತು. ಅದರಲ್ಲಿ ನಮ್ಮ ಹೆಮ್ಮೆಯ ಅರ್ಜುನನ ಕಳ್ಕೊಂಡು ತುಂಬ ಎಲ್ರಿಗೂ ಬೇಜಾರಾಗಿರೋಂಥದ್ದೇ. ಹಾಗಾಗಿ ನಮ್ಮ ಅರ್ಜುನನ ಚಿತ್ರವನ್ನು ಬರಿಬೇಕು ಅಂತ ಥಾಟ್ ಬಂತು. ಎಷ್ಟೋ ಬಾರಿ ಅಂಬಾರಿಯನ್ನು ಒತ್ತಿದ್ದಾರೆ, ಅವ್ರನ್ನ ಒಂದು ಸವಿ ನೆನಪನ್ನ ಈ ದಸರಾದಲ್ಲಿ ನೆನಪಿಸ್ಕೋಬೇಕು ಅನ್ನೋದು ನನ್ನ ಥಾಟ್ ಆಯಿತು. ಸೊ ಅದನ್ನ ನಾನು ಮೇಡಮ್ಗೆಲ್ಲ ಹೇಳಿದೆ, ಆಯಿತು ಮಾಡಿ ಅಂತ ಅಂದರು. ಸೊ ಬೆಳಗ್ಗೆ ಐದೂವರೆಲಿ ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ ಸರ್. ನಾನು, ಸಂಜಯ್ ಸರ್, ಹಾಗೇನೆ ಆದಿತ್ಯ ಅಂದ್ಬಿಟ್ಟು. ಜಾಸ್ತಿ ಜನ ತಗೊಂಡಿರ್ಲಿಲ್ಲ, ಯಾಕೆಂದರೆ ಕೆಲವರು ಕಾಂಪಿಟೇಷನಲ್ಲಿದ್ದರು, ಅವ್ರಿಗೆ ತಾರತಮ್ಯ ಆಗೋದು ಬೇಡ ಅಂದ್ಬಿಟ್ಟು ನಾವು ತಗೊಂಡ್ಲಿಲ್ಲ. ನಾವು ಮೂರು ಜನ ಸೇರಿ ಈ ಥರ ಒಂದು ಚಿತ್ರವನ್ನು ಮಾಡಿದ್ವಿ. ಇವಾಗ ಕಂಪ್ಲೀಟ್ ಆಗಿದೆ. ಅರ್ಜುನನ ನೆನಪು ಸದಾ ಶಾಶ್ವತವಾಗಿರಬೇಕು, ಎಲ್ಲರ ಮನಸ್ಸಿನಲ್ಲಿ ಅರ್ಜುನ ಶಾಶ್ವತವಾಗಿ ನೆಲೆಸಿದ್ದಾರೆ. ಸೊ ಅವ್ರು ಕಳ್ಕೊಂಡಿದ್ದು ನಮ್ಗೆ ಭಾಳ ಖುಷಿ ಆಯಿತು. ಹಾಗಾಗಿ ಸಾರಿ, ಅವ್ರು ಕಳ್ಕೊಂಡಿರೋದು ನಮ್ಗೆ ಭಾಳ ದುಃಖ ಆಗಿತ್ತು.
ಇರ್ಲಿ ಇರ್ಲಿ ಇರ್ಲಿ.
ಸೊ ಹಾಗಾಗಿ ಅವ್ರ ನೆನಪಿಗಾಗಿ ಈ ಚಿತ್ರವನ್ನು ಬರೆದಿದ್ದೀವಿ. Miss you Arjuna.
ಈಗ ಪ್ರತಿ ವರ್ಷನೂ ಕೂಡ ಹೊಸ ಒಂದು ಶೀರ್ಷಿಕೆಯಲ್ಲಿ ಹೊಸ ಒಂದು ನೆನಪು ಮಾಡ್ಕೊಳ್ಳೋವಂಥದ್ರಲ್ಲಿ ಅಥವಾ ಏನಾದರೂ ಒಂದು ಸಾಂಸ್ಕೃತಿಕ ಹೆಸರು, ರಾಯಭಾರಿಗಳ ಹೆಸರು ನೆನಪಿನಲ್ಲಿ ಒಂದು ಕ Dasara ನಡೀತಾ ಇತ್ತು. ಈ ಬಾರಿ ಅರ್ಜುನ Dasara ನಡೀತಾ ಇದೆ, ಅದೇ ಹೇಗೆ ಅನ್ನಿಸ್ತಾ ಇದೆ
ಸಮಯ ನಲವತ್ತು ನಿಮಿಷಗಳ ಕಾಲಾವಕಾಶ ಮುಗಿದಿದೆ.
ಸರ್? ಅದೇ ಸರ್, ಎಲ್ರಿಗೂ ಒಂದು ಫೀಲಿಂಗ್ಸು ಸರ್.
ಉಳಿದಿರುವಂತದ್ದು ಇನ್ನು ಇಪ್ಪತ್ತು ನಿಮಿಷಗಳ ಕಾಲಾವಕಾಶ ನಮ್ಮ ಎಲ್ಲಾ ರಂಗೋಲಿ ಸ್ಪರ್ಧೆಯ ಸ್ಪರ್ಧಾಳುಗಳಿಗೆ.
ಅರ್ಜುನ ಅಂದ್ರೇ ಒಂದು ಒಂದು ಬೇರೆ ಥರ ಫೀಲಿಂಗ್ಸು. ಎಷ್ಟೋ ಸಾರಿ ಎಷ್ಟೋ ಪ್ರಾಣಿಗಳನ್ನ ಹಿಡ್ದು ನಮ್ಮ ರಕ್ಷಣೆಗೆ ನಿಂತಿರೋಂಥ ಅರ್ಜುನ ಇವತ್ತು ಅವರಿಲ್ಲ.
ಇನ್ನು.
ಅದೊಂದು ಬಹಳ ದುಃಖ ಆದಂಥ ಸಂಗತಿ. ಹಾಗಾಗಿ ಅವ್ರನ್ನ ನೆನಪಿಸ್ಕೋಬೇಕು ಅಂದ್ಬಿಟ್ಟು ನಾವು ಮಾಡಿದ್ದೀವಿ. ಮಂತ್ರಾಲಯದಲ್ಲೆಲ್ಲ ತುಂಬ ದೊಡ್ಡ ದೊಡ್ಡ ದೊಡ್ಡದು ರಂಗೋಲಿ ಎಲ್ಲ ಮಾಡಿದ್ದೀವಿ. ನಿಮ್ಮ ಚಾನಲಲ್ಲೆಲ್ಲ ಸಪೋರ್ಟ್ ಮಾಡಿದ್ದೀರಾ.
ಇದನ್ನ ಚಿಕ್ಕದಾಗಿ ಮಾಡಬೇಕು ಅಂತ ಆಯಿತು, ಯಾಕೆಂದರೆ ಮಳೆ ವೆದರ್ ಎಲ್ಲ ನೋಡಿಕೊಂಡು ಇದು ಮಾಡಿದ್ವಿ, ಇಲ್ಲಾಂದರೆ ದೊಡ್ಡ ಮಟ್ಟದಲ್ಲಿ ಮಾಡ್ತಿದ್ವಿ.
ಈಗ ಅದೇ ಅದೇ ಪ್ರಶ್ನೆಗೆ ಬರ್ತಾ ಇದೆ. ಈಗ ಹಲವಾರು ಸ್ಥಳಗಳಲ್ಲಿ ಬೇರೆ ಬೇರೆ ವಿಭಿನ್ನವಾಗಿ ನೀವು ಚಿತ್ರಣ ಬಿಟ್ಟಿದ್ದೀರಾ. ಇದೇ ರೀತಿ ಕಳೆದ ಬಾರಿ ನೋಡಿದಾಗೆ ಅಲ್ಲಿ ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಕೂಡ ಪುನೀತ್ ಅವ್ರದ್ದಾಗಿರ್ಬೋದು, ಬೇರೆ ಬೇರೆ ಗಣ್ಯರ ಚಿತ್ರಣವನ್ನು ಬಿಡಿಸಿದ್ದೀರಾ. ಅರ್ಜುನನ್ ಬಿಡಿಸೋದು ಎಷ್ಟು ರಿಸ್ಕ್ ಇತ್ತು ಅಥವಾ ಹೇಗೆ ಈಸಿ ಇತ್ತ ಹೇಗೆ ಅಂತ?
ಸರ್
ಯಾಕಂದ್ರೆ ಮುಖಭಾವಗಳು ಅದೇ ರೀತಿ ಬರಬೇಕು, ಅಂಬಾರಿ ಹೊತ್ತಿರೋದೆಲ್ಲ ಮಾಡಬೇಕು, ಅದ್ರದ್ದು ಒಂದು ಕಾನ್ಸೆಪ್ಟ್ ಇರುತ್ತೆ, ಅದು ಬಿಡುವಾಗ ಹೇಗೆ ಹೇಗಿತ್ತು ಅಂತ?
ಸರ್ ನಿಜ ನೀವು ಕೇಳಿದ್ದು ತುಂಬ ಅದ್ಭುತವಾದ ಕ್ವಶನ್ನು ಸರ್. ಎಲ್ಲ ಚಿತ್ರಗಳನ್ನ ನಾವು ಗ್ರಿಡ್ ಹಾಕಿ ಎಲ್ಲ ಮಾಡ್ತಿದ್ವಿ. ಕೆಲವೊಂದು ಚಿತ್ರಗಳನ್ನ ನಾವು ಗ್ರಿಡ್ ಹಾಕಲ್ಲ, ಯಾಕೆಂದರೆ ತುಂಬ ಮನಸ್ಸಿಗೆ ನಾಟ್ಬಿಟ್ಟಿರುತ್ತೆ. ಅವ್ರು ಇದೇ ಥರ ಇದ್ದಾರೆ, ಇದೇ ಥರ ಛಾಯೆ ಛಾಯೆ ಇರುತ್ತೆ ಅನ್ನೋದು ನಮ್ಮ ಕಲ್ಪನೆಯಲ್ಲಿರುತ್ತೆ. ಇವತ್ತು ಅರ್ಜುನನ್ನ ನೆನೆಸ್ಕೊಂಡು ಮಾಡಬೇಕಾದ್ರೆ ಭಾಳ ಬೇಜಾರಾಯಿತು. ಅದಕ್ಕಿಂತ ಹೆಚ್ಚಾಗಿ ಖುಷಿ ಇತ್ತು, ಅವ್ರನ್ನ ನಾವು ನೆನಪಿಸ್ಕೊತಾ ಇದ್ದೀವಿ, ಒಂದು ಅವಕಾಶ ಸಿಕ್ಕಿದೆ, ಅದು ಮೈಸೂರು ದಸರಾದಲ್ಲಿ ಒಂದು ಅವಕಾಶ ಸಿಕ್ಕಿದೆ ಅಂದ್ಬಿಟ್ಟು. ಯಾವುದೇ ಗ್ರಿಡ್ ಹಾಕ್ತಾನೆ ಏನಿಲ್ದಾನೆ ಡೈರೆಕ್ಟಾಗಿ ಮಾಡಿರೋದು. ಯಾವುದು ಅಳತೆ ಗಿಳತೆ ಏನು ತೊಗೊಂಡಿರಲಿಲ್ಲ, ಕಣ್ಣು ಅಳತೆಲೇ ಬರ್ದಿರೋಂಥ ಚಿತ್ರ. ಅರ್ಜುನ ಒಂದು ಫೀಲಿಂಗ್ಸು ಸರ್.
ಹ್ಮ್ ಈಗ ಇದರಲ್ಲಿ ವಿಶೇಷತೆ ಅಂತ ಗಮನಿಸೋದಾದ್ರೆ ಏನ್ ವಿಶೇಷತೆ ಅಬ್ಸರ್ವ್ ಮಾಡ್ಬೋದು ನಾವು ಅಂತ?
ಅರ್ಜುನನ ರಾಜ ಗಾಂಭೀರ್ಯ, ಹಾಗೆಯೇ ತಾಯಿಯ ಆಶೀರ್ವಾದ ಎಲ್ಲ ಇಲ್ಲಿದೆ. ಈ ಒಂದು ಆಶೀರ್ವಾದ ಆಗಿರ್ಬೋದು, ಅರ್ಜುನನ ಗಾಂಭೀರ್ಯ ಆಗಿರ್ಬೋದು, ಅರ್ಜುನ ನಮ್ಮ ಒಟ್ಟಿಗೆ ಇದ್ದಾರೆ ಅನ್ನೋದನ್ನ ಫೀಲ್ ಮಾಡಬೇಕು ಅಂತ ಅನ್ನಿಸ್ತು. ಹಾಗೆಯೇ ತಾಯಿಯ ಆಶೀರ್ವಾದ ನಾಡಿನ ಸಮಸ್ತ ಜನತೆ ಮೇಲೆ ಇರಲಿ ಅನ್ನೋದು ಒಂದು ನನ್ನ ಕಾನ್ಸೆಪ್ಟ್ ಆಗಿತ್ತು. ಹಾಗಾಗಿ ಎಲ್ರಿಗೂ ದಸರಾ ಹಬ್ಬದ ವಿಶೇಷ ಶುಭಾಶಯಗಳನ್ನ ಈ ರೀತಿ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಮಾಡಿದ್ವಿ ಸರ್.
ಈಗ Dasara ಶುರುವಾಗಿದೆ, ಮೈಸೂರಿಗರಿಗೆ ಆಗ್ಬೋದು, Dasara ನೋಡಕ್ ಬರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಸರ್, ಎಲ್ರಿಗೂ ಆಗರದ ಸ್ವಾಗತ. ನಮ್ಮ Dasara ನಮ್ಮ ಹೆಮ್ಮೆ, ನಮ್ಮ mysuru ನಮ್ಮ ಹೆಮ್ಮೆ, ನಮ್ಮ ದೇಶದ ಹೆಮ್ಮೆ mysuru. ಸ್ವಚ್ಛ ನಗರದಲ್ಲಾಗಿರ್ಬೋದು, ಎಲ್ಲದರಲ್ಲಾಗಿರ್ಬೋದು, ಯಾರೆಲ್ಲ ಬರ್ತಾ ಇದ್ದೀರಾ ಆಗರದ ಸ್ವಾಗತ. ಇಲ್ಲಿ ಬಂದು ಯಾವುದೇ ರೀತಿಯ ಒಂದು ಅನಿ ಅಹಿತಕರ ಘಟನೆಗಳಿಗೆ ಬರಬೇಡಿ, ಹಾಗೆಯೇ ಯಾವುದೇ ಒಂದು ದುಶ್ಚಟಗಳನ್ನ ಇಲ್ಲಿ ತರಬೇಡಿ. ಒಂದು ಖುಷಿಯಾಗಿ ಇಲ್ಲಿ ಸಂಭ್ರಮಿಸೋಣ, ಎಲ್ಲರೂ ಒಟ್ಟಿಗೆ ಸಂಭ್ರಮಿಸೋಣ. ಇದು ಕೇವಲ ಮೈಸೂರಿನ Dasara ಅಲ್ಲ, ನಾಡಿನ Dasara. ಎಲ್ಲರೂ ಎಂಜಾಯ್ ಮಾಡಿ. ಹಾಗೇನೆ ಯಾರನ್ನೂ ಅಕ್ಕ ತಂಗಿರ್ನಾಗಿರ್ಬೋದು, ಯಾರನ್ನೂ ರೇಗ್ಸೋದಾಗಿರಲಿ, ಚುಡಾಯಿಸೋದಾಗಿರಲಿ ಅದನ್ನ ಮಾಡಬೇಡಿ. ಯಾಕೆಂದರೆ ನಮ್ಮನೇಲಿ ಒಂದೊಂದು ಹೆಣ್ಣು ಮಕ್ಳು ಇರ್ತಾರೆ ಅನ್ನೋದನ್ನ ನಾನು ತಿಳಿಸ್ಕೊ ಅರ್ಥಕೊಂಡಿದ್ದೀವಿ. ಸೊ ಹಾಗಾಗಿ ಎಲ್ಲರೂ ಅದೇ ಥರ ಫೀಲಿಂಗಲ್ಲಿ ಎಂಜಾಯ್ ಮಾಡಿ, ದಸರಾವನ್ನು ನೋಡಿ ಕಣ್ ತುಂಬ್ಕೊಳ್ಳಿ. ಆ ಲೈಟಿಂಗ್ಸ್ ಆಗಿರ್ಬೋದು, ಈ ಥರ ವಿಭಿನ್ನ ಒಂದೊಂದು ಕಾರ್ಯಕ್ರಮಗಳು ಕಂಟಿನ್ಯೂ Dasara ಮುಗಿಯೋವರೆಗೂ ಇರುತ್ತೆ. ಒಂದು ಏನಂತಾರೆ, ಒಂದು ಬಾಡೂಟದ ಔತಣ ಅಂತಾರಲ್ಲ, ಆ ಥರ ಸ ಎಲ್ಲ ಥರದ ಒಂದು ಕಾರ್ಯಕ್ರಮಗಳು ನಮ್ಮ ಮೈಸೂರಿನಲ್ಲಿರುತ್ತೆ. ಬಹಳ ಖುಷಿಯಾಗುತ್ತೆ ಸರ್. ಎಲ್ರಿಗೂ ಬನ್ನಿ, ಆಗರದ ಸ್ವಾಗತ.
ಸೊ ಇದಿಷ್ಟು ಕಲಾವಿದರಾಗಿರುವಂಥ ಪುನೀತ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.
ನಿಮ್ಮನ್ನ ತೆಗಿತೇನೆ, ತೆಗೀರಿ.
ಎಲ್ಲ ಹೆಣ್ಮಕ್ಳಿಗೂ ನಮಸ್ಕಾರ. ನಮ್ಮ ಕೃಷ್ಣ ಸಭಾ ಒಬ್ರು ಸಹ ಪ್ರತಿಯೊಬ್ಬರಿಗೂ ನಿಬಂಧನೆಗಳನ್ನ ನಾನು ಪ್ರತಿಯೊಂದು ಸಾರಿನೂ ಹೇಳಲಿಕ್ಕಾಗಲ್ಲ.
ಬಂದಿಲ್ವ ಅದಕ್ಕೆ? ದರ್ಬಾರ್ ತಗೊಂಡಿಲ್ಲ ನೀವು? ಕೊಟ್ರೇನ ಅವ್ರಿಗೆ?
Dasara ಸಮಿ ಉಪಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಮಿತಿಯ ಸದಸ್ಯರು ಸಹ ವೇದಿಕೆ
ಈ ಬಾರಿಯ ನಾಡ ಹಬ್ಬ Dasara ನಿನ್ನೆ ಚಾಮುಂಡಿ ಬೆಟ್ಟ ಅರಮನೆಯ ಮುಂಭಾಗದಲ್ಲಿ ಮೈಸೂರಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿನ್ನೆ ಉದ್ಘಾಟನೆ ಆಗಿದೆ. ಹತ್ತು ಹಲವು ಕಾರ್ಯಕ್ರಮಗಳು ನಿನ್ನೆ ಉದ್ಘಾಟನೆ ಆಗಿದೆ. ಇವತ್ತು ಹೆಮ್ಮೆ ಆಗ್ತಿದೆ. ಹಾಗೆ ಪಕ್ಕದಲ್ಲಿ ನಮ್ಮ ಮೈಸೂರಿನ ನಮ್ಮ ಕಲಾವಿದ ಪುನೀತ್ ಅವರು ಅರ್ಜುನನ ನೆನಪಿಗಾಗಿ ಬಿಡಿಸ್ತಾ ಇರುವಂತ ಬೃಹತ್ ರಂಗೋಲಿಯ ಕಾರ್ಯಕ್ರಮದಲ್ಲೂ ನಾವೆಲ್ಲರೂ ಭಾಗಿಯಾಗಿದ್ದೀವಿ. ಮತ್ತೊಮ್ಮೆ ಎಲ್ಲ ಸ್ಪರ್ಧೆ.
ಒಂಬತ್ತುವರೆ. ಫೈರಿಂಗು.
ಅದು ಈಗ ಇಲ್ಲ. ಅದರ ಸವಿ ನೆನಪಿಗಾಗಿ ಈ ಒಂದು ಸುಂದರವಾದ.
ಸಮಯದ ಬಗ್ಗೆ ನಿಮಗೆ ಪ್ರತಿಯೊಂದು ಸಾರಿನೂ ತಿಳಿಸ್ತಾ ಇದ್ದೀವಿ. ಇನ್ನು ಹದಿನೈದು ನಿಮಿಷಗಳ ಕಾಲ ಮಾಡಲಿದ್ದಾರೆ. ಸೊ ನಮ್ಮ ಎಲ್ಲಾ ಹೆಣ್ಮಕ್ಳು ಸಹ ಅವರ ಅವರೊಂದಿಗೆ ಮಾತಾಡ್ಲಿಕ್ಕೆ ಉತ್ಸುಕರಾಗಿದ್ದಾರೆ. ಎಲ್ಲಾ ಹೆಣ್ಮಕ್ಳು ಸಹ ಅರ್ಜುನ ಆನೆಯ ಮುಂಭಾಗದಲ್ಲಿ ಬರ್ಬೇಕು ಅಂತ ಕೇಳ್ತಿದ್ದೀನಿ. ನಮ್ಮ ಸಮಿತಿಯ ಎಲ್ಲಾ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸಹ.
ತುಂಬ ಖುಷಿ ಆಯ್ತು. ಹಾಂ, ಓಕೆ ಓಕೆ.
ನಮ್ಮ Dasara ಸಮಿತಿಯ ರಂಗೋಲಿ ಸ್ಪರ್ಧೆಯ ಜಡ್ಜಸ್.
ಹಾಂ, ಟ್ರೈ.